ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮಲಲ್ಲಾ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆಯ ಹಬ್ಬದ ಮೆರವಣಿಗೆಯಲ್ಲಿ ಪೊಲೀಸರಿಂದ ರಾಮಭಕ್ತರಿಗೆ ಕಿರಿಕಿರಿ. ರಾಮರಾಜ್ಯವಾಗುವ ರಾಮ ಮಂದಿರ ಉದ್ಘಾಟನೆಯ ಮೆರವಣಿಗೆಯಲ್ಲಿ ರಾಮಭಕ್ತರ ಮೇಲೆ ಪೊಲೀಸರ ದರ್ಬಾರ್. ಕೋಟೆನಗರಿ ಬಾಗಲಕೋಟೆ ಜಿಲ್ಲೆ ಚಾಲುಕ್ಯರ ಚಕ್ರವರ್ತಿ ವೀರ ಪುಲಕೇಶಿ ಆಳಿದ ನಾಡು ಬಾದಾಮಿಯಲ್ಲಿ ಅಯೋಧ್ಯೆಯಲ್ಲಿ ರಾಮಲಲ್ಲಾ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾನ ನಿಮಿತ್ತ ಪ್ರಭು ಶ್ರೀರಾಮನ ಬೃಹತ್ ಮೆರವಣಿಗೆಯೊಂದಿಗೆ ನಗರದ ಬಸವೇಶ್ವರ ಸರ್ಕಲ್ನಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ, ಬಿಜೆಪಿಯ ಯುವ ಮುಖಂಡ ನಾಗರಾಜ್ ಕಾಚಟ್ಟಿ ಹಾಗೂ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷ ಶಾಂತಗೌಡ ಟಿ ಪಾಟೀಲ ಅವರುಗಳು ಪೂಜೆ ಸಲ್ಲಿಸಿ, ಹೂಮಾಲೆ ಹಾಕಿ, ನಮನವನ್ನ ಸಲ್ಲಿಸಿ ಅದ್ದೂರಿ ಮೆರವಣಿಗೆಗೆ ಚಾಲನೆಯನ್ನ ನೀಡಿದರು. ಚಿಣ್ಣರು ಶ್ರೀರಾಮನ, ಸೀತಾಮಾತೆಯ, ಲಕ್ಷ್ಮಣರ ಪೋಷಾಕುಗಳನ್ನ ಧರಿಸಿ ರಾಮನ ವಾಹನದಲ್ಲಿ ಕುಳಿತುಕೊಂಡು ಎಲ್ಲರ ಗಮನವನ್ನ ಸೆಳೆದರು. ಅದ್ದೂರಿ ಮೆರವಣಿಗೆ ಮೂಲಕ ಅಪಾರ ಜನಸ್ತೋಮದೊಂದಿಗೆ ಆರತಿ ಹಿಡಿದ ಮಹಿಳೆಯರೊಂದಿಗೆ ಜೈ ಶ್ರೀರಾಮ್ ಎನ್ನುವ ಘೋಷಣೆಗಳೊಂದಿಗೆ ಮುಂದೆ ಸಾಗಿತ್ತು. ಮೆರವಣಿಗೆಯನ್ನ ಬೇಗ ಮುಗಿಸಬೇಕು ಎನ್ನುವ ತರಾತುರಿಯಲ್ಲಿ ಪೊಲೀಸರು ಮೆರವಣಿಗೆಯಲ್ಲಿದ್ದ ವಾಹನದ ಚಾಲಕರ ಮೇಲೆ ಒತ್ತಡ ಹಾಕುತ್ತಾ ರಾಮಭಕ್ತರ ಜೊತೆ ಆಗಾಗ್ಗೆ ಮಾತಿನ ಚಕಮಕಿಗೆ ಇಳಿದು ಮುಂದೆ ಸಾಗ್ತಿದ್ರು. ಇಷ್ಟಾದ ನಂತರ ಮುಖ್ಯ ರಸ್ತೆಯಿಂದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಹೂಮಾಲೆ ಅರ್ಪಿಸಿ ಶ್ರೀ ವೀರ ಪುಲಿಕೇಶಿ ವೃತ್ತದ ಸಮೀಪ ಬರುತ್ತಿದ್ದಂತೆ ಪೊಲೀಸರು ಒಬ್ಬ ಭಕ್ತನ ಎದೆಯ ಮೇಲೆ ಅಂಗಿ ಹಿಡಿದು ಮುಂದೆ ತಳ್ಳಲು ಪ್ರಯತ್ನಿಸಿದ್ರು. ಇದು ವಿಪರ್ಯಾಸದ ಸಂಗತಿ. ಹಾಗೆಯೇ ಜನರೇಟರ್ ವಾಹನದ ಚಾಲಕನಿಗೆ ಒತ್ತಾಯ ಮಾಡಿ ಮುಂದೆ ಹೋಗುವಂತೆ ಮಾಡಿದ್ದು, ಜನರೇಟರ್ ಸಂಪರ್ಕ ಇದ್ದ ವೈರ್ ಹರಿದು ಮೆರವಣಿಗೆಯಲ್ಲಿ ದಾರಿಯಲ್ಲಿ ನಿಂತು ಬಿಟ್ಟಿತು. ಪೊಲೀಸರ ಅತಿಯಾದ ಕಿರಿಕಿರಿಯಿಂದ ಆಕ್ರೋಶಗೊಂಡ ರಾಮಭಕ್ತರು ಪೊಲೀಸರ ಜೊತೆ ಮಾತಿನ ಚಕಮಕಿಯನ್ನ ಮಾಡಿದ್ರು. ಮಧ್ಯಪ್ರವೇಶಿಸಿದ ನಗರದ ಖ್ಯಾತ ವಕೀಲರೊಬ್ಬರು ಪೊಲೀಸರ ವರ್ತನೆಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ನಂತರ ಜನರೇಟರ್ ವೈರ್ ಜೋಡಿಸಿಕೊಂಡು ಮೆರವಣಿಗೆ ಮುಂದೆ ಸಾಗಬೇಕಾಯಿತು. ಪೊಲೀಸರು ಎಲ್ಲೋ ಒಂದು ಕಡೆ ಆಡಳಿತಾರೂಢ ಪಕ್ಷದೊಂದಿಗೆ ಕೈಗೊಂಬೆಯಾಗ್ತಿದ್ದಾರೆ. ಈ ರೀತಿ ಮಾಡಿದ್ರ ಅನ್ನೋದು ರಾಮ ಭಕ್ತರ ಮುಂದಿರುವ ಪ್ರಶ್ನೆಯಾಗಿದೆ. ಇದೇ ಸಂದರ್ಭದಲ್ಲಿ ಅಪಾರ ಜನಸ್ತೋಮ ರಾಮ ಮಂದಿರ ನಿರ್ಮಾಣದ ಹರಿಕಾರ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ನೆನೆದು ಮೋದಿ ಮೋದಿ ಎಂದು ಹರ್ಷೋದ್ಗಾರವನ್ನ ಮೊಳಗಿಸಿದ್ರು. ವರದಿ ವೀರೇಶ್ ಎಸ್ ವಸ್ತ್ರದ, news twenty six Kannada, Badami. Green Star organic sanitary pad ಇದು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ನಿಂದ ಮಾಡಲಾಗಿದೆ. Zero rashes safety napkin pad. ಈ ಪ್ರಾಡಕ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀ ಆಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ: seven double nine six eight two seven two five six, ಏಳು ಒಂಬತ್ತು ಒಂಬತ್ತು ಆರು ಎಂಟು ಎರಡು ಏಳು ಎರಡು ಐದು ಆರು.
ಈ ಕಡೆ ಇಲ್ಲೇ ಅಲ್ಲಿ ಗಂಟೆನೇ ನೋಡ್ರಿ, ಇಲ್ಲೇ ಬಂದು ಇಲ್ಲಿ ನಿಂತಿದ್ರಿ ಇವರು C P I, P S I.
ಇದ್ರದ ಮಾತಾಡಕತ್ತಾನ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.